ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಮೊಸಳೆಯ ಹಿಡಿದ ಮಣ್ಣ ಮಂಡಲದ ವಿಷ ಹತ್ತಿ ಜಗವೆಲ್ಲ ಮಸುಳಿಸಿ ಮರೆದೊರಗಿದುದ ಕಂಡೆನಯ್ಯ. ವಿಷದ ಹೊಗೆಯನ್ನು ಕೆಡಿಸಿ ಮೊಸಳೆಯ ಬಿಡಿಸಿಕೊಂಬ ಅಸಮಾನರನಾರನು ಕಾಣೆನಯ್ಯ. ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಮಾಯೆ ಎಂಬ ಮಣ್ಣ ಮಂಡಲ ಹಾವಿನ ಘೋರ ವಿಷದಿಂದ ಜಗತ್ತಿನ ಜನರೆಲ್ಲರೂ ತತ್ತರಿಸಿ ಪ್ರಜ್ಞಾಹೀನರಾಗಿದ್ದಾರೆ. ಅಂದರೆ ತಮ್ಮ ಆತ್ಮಸ್ವರೂಪವನ್ನು ಮರೆತಿದ್ದಾರೆ. ಮಾಯೆ ಎಂಬ ವಿಷಯ ಸುಖದ ವಿಷವನ್ನು ದೂರ ಮಾಡಿ ಆತ್ಮವನ್ನು ಸಂರಕ್ಷಿಸಿಕೊಳ್ಳುವವರು ಸಾಮಾನ್ಯರಲ್ಲ, ಅಸಾಮಾನ್ಯರು. ಅಂಥವರು ದೊರೆಯುವುದು ಅತ್ಯಂತ ಅಪರೂಪ ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಇಂದಿನ ಮಾತು: ಆರೋಗ್ಯವನ್ನು ಬಯಸುವ ರೋಗಿಯು ಹೇಗೆ ಅದರಿಂದ ಔಷಧವನ್ನು ತೆಗೆದುಕೊಳ್ಳುವನೋ ಹಾಗೆಯೇ ಇಹಲೋಕ ಮತ್ತು ಪರಲೋಕಗಳೆರಡರಲ್ಲೂ ಸುಖವನ್ನು ಹೊಂದಲು ಇಚ್ಛಿಸುವವನು ಭಕ್ತಿಯನ್ನು ಆಚರಿಸಬೇಕು. ಪರಸ್ಥಳಕ್ಕೆ ಹೊರಟಿರುವ ಪ್ರಯಾಣಿಕನು ದಾರಿಯ ಊಟಕ್ಕಾಗಿ ಹೇಗೆ ಬುತ್ತಿಯನ್ನು ಆಶ್ರಯಿಸುವನೋ ಹಾಗೆಯೇ ಶಿವನ ಅನುಗ್ರಹವನ್ನು ಅಪೇಕ್ಷಿಸುವವನು ಸಮಾಧಾನ ಚಿತ್ತನಾಗಿ ನಿರಪೇಕ್ಷನಾಗಿ ಭಕ್ತಿಯನ್ನು ಆಶ್ರಯಿಸಬೇಕು. ಬುತ್ತಿ ಇದ್ದವನಿಗೆ ಹಸಿವಿನ ಚಿಂತೆಯಿರುವುದಿಲ್ಲ. ಭಕ್ತಿಯಿದ್ದವನಿಗೆ ಭವದ ಬಾಧೆಯ ಬಂಧನವಿರುವುದಿಲ್ಲ. ವಾತ, ಪಿತ್ತ ಮತ್ತು ಕಫ ಈ ಮೂರರ ವ್ಯತ್ಯಾಸದಿಂದ ದೇಹಕ್ಕೆ ರೋಗ ಬಂದರೆ ಅಣವ, ಮಾಯಿಯ ಮತ್ತು ಕಾರ್ಮಿಕ ಎಂಬ ಈ ಮಲಗಳಿಂದ ಮನುಷ್ಯನಿಗೆ ಭವರೋಗವು ಪ್ರಾಪ್ತವಾಗುತ್ತದೆ. ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ವಾತಪಿತ್ತಾದಿಗಳನ್ನು ಸರಿಯಾಗಿಸಿಕೊಳ್ಳಲು ಊಟದಲ್ಲಿ ಪಥ್ಯ ಹೇಗೆ ಮುಖ್ಯವೋ ಹಾಗೆ ಅಣವಾದಿ ಮಲಗಳ ನಿವೃತ್ತಿಗಾಗಿ ಭಕ್ತಿಯನ್ನು ಆಚರಿಸಬೇಕು. ಶರಣು ಶರಣಾರ್ಥಿಗಳು.